ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲ್ಕೇರಿ, ಬೇವೂರು. ಇವಾಗ ಅಧ್ಯಕ್ಷ ಪದವಿಗೆ ಹೋಗೋಣ ಸರ್ ನೇರವಾಗಿ. ಒಬ್ಬ ನಾಟಕ ಅಕಾಡೆಮಿ ಅಧ್ಯಕ್ಷರ ಆಗಬೇಕಾದ್ರೆ ಏನು ಮಾನದಂಡ ಇಟ್ಕೊಂಡು ಅವ್ರನ್ನ ಅಧ್ಯಕ್ಷರನ್ನು ಮಾಡ್ತಾರ? ಏನು ಅವ್ರನ್ನ ಕಲಾವಿದರಂತ ಮಾಡ್ತಾರೋ, ಏನು ಚುನಾವಣೆ ಅಂತ ಮಾಡ್ತಾರೋ, ಇಲ್ಲ ಯಾರೋ ಒಂದು ಶಿಫಾರಸು ಲೆಟ್ರು, ಏನು ರಾಜಕಾರಣ ಮಾಡಬೇಕು, ವಸೂಲಿ ಹಿಡಿಬೇಕು, ಏನಾದ್ರೂ ಅವರು ಅಧ್ಯಕ್ಷರು ಆಗ್ತಾರ? ಓಪನ್ ಆಗಿ ಹೇಳಿ.
ಇಲ್ಲ, ನಾನು ಯಾವುದನ್ನು ಕನಸು ಕಂಡವಲ್ಲ. ಆದರೆ ಗುಲ್ಬರ್ಗ ಸತತವಾಗಿ 4 ವರ್ಷ ಏನ ಆ ಕಂಪನಿಯಲ್ಲಿ
ಅಲ್ಲ, ಅಷ್ಟೊತ್ತಿಗಾಗಲೇ 10, ಅದು 8 ವರ್ಷ ಆಗೋಗಿತ್ತು.
ಅಲ್ಲಲ್ಲ, 4 ವರ್ಷ ಏನು ಆದ ಸಂದರ್ಭದಲ್ಲಿ ನಮಗೆ ಅಲ್ಲಿ ಒಂದು ಅಭಿಮಾನಿಗಳು, ನಾವು ಬೇರೆ ಪ್ರಯಾಣ ಮಾಡ್ಬೇಕಂತ ಒಂದು ತಲೆಗಿತ್ತು. ಅಲ್ಲಿ ಒಂದು ಅಭಿಮಾನಿಗಳು ಎಲ್ಲ ಇದೆ, ಇವರು ಗವಿ ಹಿರೇಮಠ ಅವರು ಎಲ್ಲ ಸೇರಿ ಒಂದು ನಮಗ ಒಂದು ಇವರಿಗೆ ಒಂದು ಏನಾದರೂ 4 ವರ್ಷ ಅದಾರಲ್ಲ ಮತ್ತು ಹೆಗಡೆ ಮತ್ತು ನಮ್ಮ ಶೇಖ್ ಮಾಸ್ಟ್ರಿಗೆ ಒಂದು ದೊಡ್ಡ ಗೌರವ ಸನ್ಮಾನ ಮಾಡೋಣ ಅನ್ನುವಂಥ ಒಂದು ಗವಿ ಹಿರೇಮಠ ಅವರು ತಲೆಯಾಗಿ ತಗೊಂಡು ಅದನ್ನು ನಮ್ಮ ಸಚಿವರು ಮಾಜಿ ಉಮಾಶ್ರೀ ಅವ್ರಿಗೆ ಒಂದು ಕಲ್ಪನೆ ಕೊಟ್ಟರು. ಮೊದಲು ಕೂಡ ಅವರೇ ಇದನ್ನ ನಮ್ಗೆ ಅವರು ಬೆಳ್ಳಿ ಕಿರೀಟ ಹಾಕಿ ಒಂದು ಸನ್ಮಾನ ಮಾಡಿದರು. ಅವರೇ ಇದನ್ನ ನಿಮ್ಮೂರಾಗ 4 ವರ್ಷ ಒಂದು ಕಂಪನಿ ನಡೆದ ಗವಿ ಹಿರೇಮಠ, ನೀವು ಏನಾದರೂ ಅವ್ರಿಗೊಂದು ಗೌರವ ಸನ್ಮಾನ ಮಾಡಬೇಕು ಅಂತ ಅಂದಾಗ ಅವಾಗನೇ ನಮ್ಗೆ ಒಂದು ಆಯಿತು ಅಂಥೇಳಿ ಅಲ್ಲಿ ಒಂದು ಸಮಿತಿ ಮಾಡಿಕೊಂಡು ನಮ್ಮನ್ನೆಲ್ಲ ಸೇರಿಸಿ ಎಲ್ಲ ಕಲಾವಿದರಿಗೆ ಒಂದಿಷ್ಟು ಒಂದು ರಂಗಾಂತರಂಗ ಅಂತೇಳಿ ಒಂದು ಗ್ರಂಥವನ್ನು ಬರೆಸಿ ಎಲ್ಲ ಕಲಾವಿದರ ನಮ್ಮ ಇಲ್ಲಿರುವಂಥ
ಒಂದು 22 ಜನ ಮೆಂಬರ್ ಮಾಡ್ಕೊಂಡ್ರು ಅವರು ಅಲ್ಲಮ ಪ್ರಭು ಪಾಟೀಲ್ ಅಧ್ಯಕ್ಷತೆ ಒಳಗೆ.
ಅಧ್ಯಕ್ಷ ಇದ್ರು.
MLA.
ಈಗಿನೇನು MLA.
ಅವರು ಕಾಂಗ್ರೆಸ್ ಅಧ್ಯಕ್ಷರಿದ್ದು ಆ ಸಂದರ್ಭದಲ್ಲಿ. ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಉಮಾಶ್ರೀ ಗೌರವಾಧ್ಯಕ್ಷತೆಯಲ್ಲಿ ಒಂದು 22 ಜನ ಸೇರಿ ಶ್ರೀ ಕುಮಾರೇಶ್ವರ ನಾಟ್ಯ ಸಂಘ ಅಭಿನಂದನಾ
ಸಮಿತಿ.
ಸಮಿತಿ ಅಂತ ಮಾಡಿಕೊಂಡು ಅವರು ತಾವೇ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಮ್ಮಿಬ್ಬರಿಗೆ ಬೆಳ್ಳಿ ಕಿರೀಟ ಮತ್ತು ಇಡೀ ನಮ್ಮ ಸಂಘದಲ್ಲಿ ದುಡಿಯಕಂತ ಎಲ್ಲ ಕಲಾವಿದರಿಗೆ ಜೋಡು ಸಮೆ ಬೆಳ್ಳಿ ಈ ಪ್ರಮಾಣದ ಒಂದು ಅಭಿನಂದನಾ ಪತ್ರ.
ಬೆಳ್ಳಿಯು.
ಈ ಪ್ರಮಾಣದಲ್ಲಿ 11 ತಾಸಿನ ಕಾರ್ಯಕ್ರಮ. ಅದಕ್ಕೆ ನಮ್ಮ ಧರ್ಮ್ ಸಿಂಗ್ ಅವರು ಮತ್ತು ಖರ್ಗೆ ಅವರು, ಆಮೇಲೆ ನಮ್ಮ ಪುಟ್ಟರಾಜ ಕವಿ ಗವಾಯಿಗಳವರು, ಹಾರ್ಕೋಡ ಚನ್ನ ಮಸೂದ್, ಇವರೆಲ್ಲರನ್ನೂ ಕರೆಸಿ ಒಂದು ಅದ್ಭುತವಾದ 11 ತಾಸಿನ ಕಾರ್ಯಕ್ರಮ.
ಖರ್ಗೆಜಿ. ಅದು ಅದಕ್ಕೆಲ್ಲ ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಮೂಲತಃ ಉಮಾಶ್ರೀ ಅವರು, ಶ್ರೀಮತಿ ಉಮಾಶ್ರೀ ಅವರು.
ಉಮಾಶ್ರೀ ಅವರು.
ಅವರು ನಮಗೆ ಏನ್ ಮಾಡಿದ್ರು, ಅಷ್ಟು ದಿವಸ ಇಷ್ಟು ದಿವಸ ಇಲ್ಲಿದಾರ, ಇವ್ರಿಗೊಂದು ಗೌರವ ಸನ್ಮಾನ ಮಾಡ್ಬೇಕಂತೇಳಿ. ಯಾಕಂದ್ರೆ ರಾಜಕೀಯ ಮಂದಿ ಅವ್ರು ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಾಗ ಖರ್ಗೆಜಿ ಏನಂದ್ರು, ಏನಮ್ಮ ನಾವಿಂಥ ಕಾರ್ಯಕ್ರಮಕ್ಕೆ ಬರೋದಿಲ್ಲ, ಏನೋ ನಮ್ಮ ಉಮಾ ಹೇಳಂತ ಇಲ್ಲಿ ಬಂದೀವಿ. ಅಲ್ಲಿ ಬಂದು ಧರ್ಮ್ ಸಿಂಗ್ಜಿ, ಖರ್ಗೆ ಅವರು ಎಲ್ಲರೂ ಬಂದ್ರು. ದೊಡ್ಡ ಕಾರ್ಯಕ್ರಮ ಆಯ್ತು, ಬಹಳ ಚೆನ್ನಾಗಿ ಮಾತಾಡಿದರು ಖರ್ಗೆಜಿ ಅವರು.
ಅಧ್ಯಕ್ಷರ ಆಗಿ ಉದ್ಧಾರ ಆದ್ರು ಅಥವಾ ನೀವು ಅಧ್ಯಕ್ಷರಿದ್ದಾಗ ಕಲಾವಿದರು ಉದ್ಧಾರ ಆಗ್ಯಾರು?
ಇಲ್ಲ, ನಾವು ಉದ್ಧಾರ ಆಗುವುದನ್ನಕ್ಕಿಂತ ನಮ್ದು ಹೆಸರು. ಉದ್ಧಾರ ಏನ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಉದ್ಧಾರ ಅನ್ನಕ್ಕೆ ಏನಲ್ಲಿ ಏನು ಅದೇನು ಮಿನಿಸ್ಟರ್ ಪದವಿನ ದೊಡ್ಡ ಪದವಿನ ಅಲ್ಲ, ಆದ್ರೆ ಗೌರವದ ಪದವಿ ಒಪ್ಕೋತೀನಿ. ಆದ್ರೆ ನಾವು ಅಧ್ಯಕ್ಷರಾದವರೆಲ್ಲ ನಮ್ಗೇನು ಮಾಡ್ಕೊಳಿಕ್ಕಾಗಲ್ಲ. ಏನು ಆ ಕಲ್ಪನೆಗಳು, ಜನರ ಕಲ್ಪನೆ ಏನು ಇರ್ತದೆ, ಅಧ್ಯಕ್ಷ ಆಗ್ಯಾನ ದುಡ್ಡು ಇರ್ತದ, ಭಾರಿ ದುಡ್ಡು ಹೊಡಿತಾರ ಅಂತ ಹೋಗ್ತಾರೆ.
ನಾವು ಈಗ ಅದನ್ನ ತಿಳ್ಕೊಂಡ ಕೇಳೀವಿ.
ಅಲ್ಲಲ್ಲ, ನಾನು ಹೇಳ್ತೇನೆ ಸ್ಪಷ್ಟವಾಗಿ, ದುಡ್ಡು ಹೊಡೆದಿರ್ತಾರ, ಅದು ತಗೊಂತಾರ, ಇದು ತಗೊಂತಾರ, ಅದು ಇರುವುದೇ. ಅದು ನಾನು ಅಧ್ಯಕ್ಷ ಆದಾಗ ಉಮಾಶ್ರೀ ಅವರು ಸಂಸ್ಕೃತಿ ಇಲಾಖೆ ಸಚಿವರಿದ್ರು. ನನಗೆ ಅಧ್ಯಕ್ಷ ಆಗ್ಲಿಕ್ಕೆ ಪ್ಲಸ್ ಪಾಯಿಂಟ್ ಅವರು ಏನ್ರಿ. ಆಮೇಲೆ ಕಮರುಲ್ ಅವರು, ಅನೇಕ ಸಾಹಿತಿಗಳು, ನಮ್ಮ ನಾಡು ಬರ್ಗೂರವರು, ಎಲ್ಲ ಹನುಮಂತಯ್ಯನವರು, ಮರಳು ಸಿದ್ದಪ್ಪನವರು, ಹೀಗೆ ಅನೇಕರು ನನಗೆ ಒಂದು ಸ್ವಲ್ಪ ಅವಾಗ ಸಪೋರ್ಟ್ ಮಾಡಿ.
ಅಧ್ಯಕ್ಷರ ಜವಾಬ್ದಾರಿಗಳು ಏನೇನು ಇರ್ತಾವು?
ಅಧ್ಯಕ್ಷರ ಜವಾಬ್ದಾರಿ ಅನ್ನೋದೇನ್ರಿ, ಅಲ್ಲಿ ಇಷ್ಟು ದುಡ್ಡ ಅಂತ ಇರ್ತದೆ. 1 ಕೋಟಿ ದುಡ್ಡು ಇತ್ತಂದ್ರೆ ಅದನ್ನ ನಾವು ಯೋಜನೆ ಹಾಕ್ಬೇಕಾಗತ್ತೆ. ನಾವು ಒಂದು ಕ್ರಿಯಾ ಯೋಜನೆ ಮಾಡ್ಕೋಬೇಕಾಗ್ತದ. ಆ ಕ್ರಿಯಾ ಯೋಜನೆ ಮಾಡ್ಕೊಂಡು ರೂಪರೇಷೆಗಳನ್ನ ನಾವು ಹಾಕೋಬೇಕಾಗತ್ತೆ. ಒಂದು ವರ್ಷದ ರೂಪರೇಷೆಗಳನ್ನ ಆ ದುಡ್ಡ ಮಾಡಿ ಏನೇನು ಮಾಡಬೇಕು ಅನ್ನುವಂಥದ್ದು. ಅಲ್ಲಿ ನಮಗೆ ಏನು ಅಂದ್ರೆ, ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ವಿನ ನಾವೇನು ಮಾಡೋಕ್ಕಾಗಲ್ಲ.
ದುಡ್ಡು ನಿಮ್ಮ ಕೈಲಿರಲ್ಲ.
ನಮ್ಮ ಕೈಯಲ್ಲಿ ದುಡ್ಡಿರಲ್ಲ. ನಮಗೊಂದು ಸಂಭಾವನೆ ಇರ್ತದೆ, ಒಂದು 20,000 ರೂಪಾಯಿ ಸಂಭಾವನೆ ಇರ್ತದೆ. ಅದನ್ನು ಬಿಟ್ಟರೆ ನಾವು ಇಲ್ಲಿ ವಿಜಯಪುರ ಮತ್ತು ಬೆಂಗಳೂರಿಗೆ ಹೋಗೋದು, ಒಂದು ಟ್ರೈನ್ದು ಒಂದು ಇದು ಹಾಕಿ ಕೊಟ್ಬಿಟ್ಟಿರ್ತಾರೆ ಮೊದಲೇ ಅಲ್ಲಿ. ಅವು ಎಲ್ಲ ರಿಜಿಸ್ಟರು ಮತ್ತು ನಾವು ಏನೇ ಯೋಜನೆ ಮಾಡ್ಬೇಕಾಯ್ತಂದ್ರು ಕೂಡ ಎಲ್ಲ ಒಂದು 15 16 ಜನ ಸದಸ್ಯರು ಇರ್ತಾರೆ.
ಯಾಕಂದ್ರೆ ಸಾರ್ವಜನಿಕರಲ್ಲೂ ಮತ್ತು ಕಲಾವಿದರಲ್ಲೂ ಒಂದು ಏನು ಕಲ್ಪನೆ ಐತೆ ಅಂದ್ರೆ, ಅಧ್ಯಕ್ಷರ ಆದ್ರು ಅಂದ್ರೆ ದುಡ್ಡು ಅವ್ರ ತಾನೇ ಇರ್ತೈತಿ, ಬೇಕಾದಂಗ ತಿಂತಾರ ಅನ್ನುವಂತ ಒಂದು ಕಲ್ಪನೆ ಐತಿ.
ಇಲ್ಲ. ಇಲ್ಲ, ತಪ್ಪು ಕಲ್ಪನೆ ಅದು. ಆ ತಪ್ಪು ಕಲ್ಪನೆ ಅದು. ಯಾವ ಯಾವ ಅಧ್ಯಕ್ಷರೇ, ನಾವೇ ಅಂತಲ್ಲ, ಈ ಹಿಂದಿನ ಅಧ್ಯಕ್ಷರು ಕೂಡ ಇಲ್ವೇ ಇಲ್ಲ. ಅದು ದುಡ್ಡು ಸಾಧ್ಯನೇ ಇಲ್ಲ, ಅವ್ರ ಕೈಯಲ್ಲಿ ಇರುವುದೇ ಇಲ್ಲ.
ಆಮೇಲೆ ಕಲಾವಿದ್ರದ್ದು ಹಿಂಗ್ರೆ, ನಾವು ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಜಿ ಹಾಕ್ಬೇಕು, ಎಲ್ಲಿ ಕೊಡ್ತಾರೆ, ಅದಕ್ಕೆಲ್ಲ ರಾಜಕಾರಣ ಬೇಕು, ವಸೂಲಿ ಬೇಕು, ದುಡ್ಡು ಬೇಕು ಅನ್ನುವಂಥ ಮಾತು ಕಲಾವಿದರು ಮಾತಾಡ್ತಾರ. ಇದು ಸತ್ಯನ ಸುಳ್ಳು?
ಅಲ್ಲ, ಅದು ದುಡ್ಡು ಅಂತ ಏನು ಅಂತ ಹೇಳ್ತಾರಲ್ಲ, ಅದು.
ಬಹಳ ದೂರವಾದದ್ದು ಸತ್ಯಕ್ಕೆ ಏನ್ರಿ, ಬಹಳ ದೂರ.
ವಸೂಲಿ ಇರ್ಬೇಕು, ವಸೂಲಿ ಬೇಕು, ರಾಜಕಾರಣ ಮಾಡ್ಬೇಕಾ?
ಇಲ್ಲ, ಅಲ್ಪ ಸ್ವಲ್ಪ ಬೇಕಾಗ್ತದ, ಒಂದಿಷ್ಟು ಯಾರು ಹೇಳ್ಬೇಕಾಗ್ತದ. ಅದು ಈಗ ಏನಾಗಿದೆ ಅಂದ್ರೆ ಸರ್ಕಾರದ ನಿಯಮಗಳು ಬೇರೆ ರೀತಿಯಿಂದ ಇರ್ತವೆ. ಈಗ ಸರ್ಕಾರ ಏನ್ ಮಾಡ್ತದ ಅಂದ್ರೆ ಇರ್ತದೆ ಪರ್ಸೆಂಟೇಜು, ಸಮರ್ಥವಾದಂತ ಕಲಾವಿದರನ್ನ ಗುರುತಿಸಿನೂ ಕೊಡ್ತದೆ, ಕೊಡುದಿಲ್ಲ ಅಂತಲ್ಲ. ಈಗ ನಾವೆಲ್ಲ ಸಾದಾ, ನಾವೇನ್ ಮಹಾನ್ ಕಲಾವಿದರಲ್ಲ, ದೊಡ್ಡ ಕಲಾವಿದರಲ್ಲ, ಹೆಸರಾಂತ ಕಲಾವಿದರು ನಮ್ಮನ್ನು ಹುಡ್ಕೊಂಡ್ಬಂದು ಸರ್ಕಾರ ಕೊಡುವಷ್ಟು ಅಂತ ಏನು ಅರ್ಹತೆ ಇದ್ದವರು ನಾವು ಅಲ್ಲ ಒಂದ್ ದೃಷ್ಟಿಯಿಂದ. ನಾವು ನಮ್ಮ ಸಂಘಟನೆ ನಾವು ಮಾಡಿದಂತ ಸಾಧನೆ 13 ವರ್ಷಗಟ್ಟಲೆ ನಾವು ಗುಲ್ಬರ್ಗದಲ್ಲಿ ಒಂದೇ ಊರಲ್ಲಿ 65 ನಾಟಕಗಳನ್ನ ಏನ್ರಿ 9,000 ಪ್ರಯೋಗಗಳನ್ನ ಮಾಡಿ ಇದು ದಾಖಲೆ. ಅದು ರಂಗಭೂಮಿ ನಮ್ಮನ್ನ ಗುರುತಿಸಿ ಉಮಾಶ್ರೀ ಅವರು ನಮ್ಮನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. 3 ವರ್ಷ ಅವರ ಗೌರವ ಧಕ್ಕೆ ಬರಲಾರ್ದು ಅವ್ರು ಒಂದೇ ಮಾತು ಹೇಳಿದ್ರು, ನೀ ಏನ್ ಮಾಡ್ತೀವಿ ಬಾ ಹೇಳಿದ್ರು. ಅವ್ರಿಗೆಲ್ಲ ನಮ್ಮ ಉಮಾಶ್ರೀ ಅವ್ರಿಗೆ ಕೂಡ ಕೆಲವು ಜನ ಏ ಅವ ಅನ್ಪಡ, ಅವ್ನಿಗೆ ಏನ್ ಗೊತ್ತದೆ ಅಂತ ತಂದು ಕುಂದಿರಿಸಿರಿ ಅಂತೇಳಿ ಅವ್ರಿಗೆ ಅವರು ಉತ್ತರ ಕೊಟ್ಟಾರ. ಅವ ಸಂಘಟಕ ಚೆನ್ನಾಗಿ ಮಾಡ್ತಾನ ಅನ್ನೋ ಕಾನ್ಸೆಪ್ಟ್ ಐತಿ ನನಗೆ.
ಅಧ್ಯಕ್ಷರಾಗಿ ನೀವು ಏನು ಹೊಸ ಯೋಜನೆಗಳನ್ನ ಜಾರಿಗೆ ತಂದ್ರಿ? ಏನು ಹಳೆ ಅಧ್ಯಕ್ಷರು ಏನು ಮಾಡಿ ಹೋಗಿದ್ರು ಅವನ್ನೇ ಮುಂದುವರ್ಸಿದ್ರ ಅಥವಾ ಹೊಸ ಯಾವ್ದಾರ ಯೋಜನೆಗಳನ್ನ ತಂದ್ರ?
ಸ್ವಲ್ಪ ಮಟ್ಟಿಗೆ ಹಳೆವೂ ಇದ್ದು, ನಮ್ಮ ಆಲೋಚನೆ ಹೊಸವು ಕೂಡ ಬಹಳ ಮಾಡಿದೀವಿ.
ಯಾವ್ದು ಮಾಡಿದ್ರಿ?
ಹೊಸವು ನಮ್ಗೆ ಅದು ಒಂದು ಈ ಮೊದಲು ಇದ್ದದ್ದನ್ನ ಮುಂದೆ ಇಂಪ್ಲಿಮೆಂಟ್ ಮಾಡ್ಕೊಂತ ಹೋದೆವು. ಹೊಸ ಯೋಜನೆಗಳನ್ನ ನಮ್ಮ ವೃತ್ತಿ ರಂಗಭೂಮಿ, ಯಾಕೆ ವೃತ್ತಿ ರಂಗಭೂಮಿ ಅಂದ್ರೆ ನಾನೊಬ್ಬ ವೃತ್ತಿ ರಂಗಭೂಮಿ ಮಾಲೀಕ, ವೃತ್ತಿ ರಂಗಭೂಮಿ ಕಲಾವಿದನಾಗಿ ವೃತ್ತಿ ರಂಗಭೂಮಿಯರಿಗೆ ಒಂದು ಹೊಸ ನಾಟಕಗಳನ್ನ ಬರೆಸಿಕೊಡುವಂತ ಒಂದು ಯೋಜನೆ. ಅಲ್ಲಿ ತಿಂಗಳ ನಾಟಕ ಅಂತ ತಿಂಗಳಿಗೊಂದು ನಾಟಕ ಕೊಡುವಂತ ಅದು ಒಂದು ಮೊದಲಿಂದ ಇತ್ತದು. ಆ ಯೋಜನೆಯಲ್ಲಿ ನಾನು ತಿಂಗಳಿಗೊಂದೇ ಅಂದ್ರೆ ಇದು ನಮ್ಮಲ್ಲಿ ಕೂಡ ತಾರತಮ್ಯ ಬರ್ತದೆ. ತಿಂಗಳಿಗೆ 2 ಮಾಡಿದೆವು, ಒಂದು ವೃತ್ತಿ ಮತ್ತು ಒಂದು ಹವ್ಯಾಸಿ. ಈ ರೀತಿಯಿಂದ ನಾವು ಅದನ್ನ ಪ್ರಯತ್ನ ಮಾಡಿ ಕೊಡುವಂತದ್ದು ಯೋಜನೆಗಳನ್ನ. ಆಮೇಲೆ ಮಾಮೂಲಿ ಅವೆಲ್ಲ ಸಮಾವೇಶ ಹಿಂದಿನ ಅಧ್ಯಕ್ಷರುಗಳು ಸಮಾವೇಶ ಮಾಡಿದ್ರು. ಆದ್ರೆ ನನ್ನ ವೈಶಿಷ್ಟ್ಯತೆ ಏನು ಅಂತಂದ್ರೆ, ನಾನು ಒಬ್ಬವ ಸಣ್ಣ ಪ್ರಮಾಣದ, ನನಗೇನು ಸಾಹಿತ್ಯದ ಪೂರ್ತಿ ಸಾಹಿತ್ಯಗಾರ ಅಲ್ಲ ನಾನು, ಅಲ್ಲದಿದ್ದರೂ ಸಾಹಿತಿಗಳ ಮ್ಯಾಗ ಸಾಹಿತ್ಯ ಪ್ರೇಮಿ ನಾನು. 48 ಪುಸ್ತಕಗಳನ್ನ ರಂಗ ಸಂಪನ್ಮಾಲಿಕೆ ಅಂತ ಹೇಳಿ 48 ಪುಸ್ತಕಗಳನ್ನ ನಾನು ಬರಿಸಿದೆ, ನಾಟಕಗಳನ್ನ ಬರಿಸಿ. ಇದು 48 ಕಲಾವಿದರ ಬಗ್ಗೆ ಪರಿಚಯ ಮತ್ತು ರಂಗ ಸಂಪನ್ನರು ಮತ್ತು ಜಿಲ್ಲಾ ರಂಗ ಮಾಹಿತಿ ಅಂತ ಹೇಳಿ 30 ಜಿಲ್ಲೆಯ ರಂಗ ಮಾಹಿತಿಗಳನ್ನ ಒಂದು ಪುಸ್ತಕ ರೂಪದಲ್ಲಿ 48 ಮಾಡಿದ್ದು.
ಕಲಾವಿದರ ಬಗ್ಗೆ, ರಂಗ ಸಂಪನ್ನರು.
ಇದು ಮಾತ್ರ ಇದು ದಾಖಲೆ. ಅದು ನಾನು ಮಾಡ್ಲಿಕ್ಕೆ ಅಂದ್ರೆ
ಇವತ್ತಿಗೂ ಕೂಡ ಗೂಗಲ್ ನಲ್ಲಿ ಸಿಗ್ತಾವ ರಂಗ ಸಂಪನ್ನ.
ಸಿಗ್ತಾವ, ಸಿಗ್ತಾವ, ಸಿಗ್ತಾವ.
ಮಂದಿ ಬಗ್ಗೆ, ಯಾಕಂದ್ರೆ ನಾನು ಕೆ ಅಮೀನ್ ಅವ್ರ ಬಗ್ಗೆ, ಪ್ರೇಮ ಅವ್ರ ಬಗ್ಗೆ, ಮಮತಾ ಗೂಡೂರ್ ಅವ್ರ ಬಗ್ಗೆ, ಆಮೇಲೆ ಶೇಖ್ ಮಾಸ್ಟರ್ ಶ್ರೀಧರ್ ಅವರು, ಹಾಗೆ
ಅದು ನಾನಿದ್ದಲ್ಲಿ ಹೌದು, ನಾನಿದ್ದಾಗ ಅವನ್ನೆಲ್ಲ ರಂಗ ಸಂಪನ್ನ ಮಾಲೀಕರು, ಮಾನ್ ಮಾನ್ ಕಲಾವಿದರು ಎಲ್ಲವಷ್ಟು ಮಾಡಿಸ್ತೇವು.
ಬಾಳ ಬಂದಿದ್ದು.
ಒಂದು ರಂಗ ಜಿಲ್ಲಾ ರಂಗ ಮಾಹಿತಿ ಕೂಡ ಆಯ್ತು. ಆದ್ರೂ ಕೂಡ ಅಲ್ಲಿ ಒಂದಿಷ್ಟು ಲೋಪದೋಷ ಆಗುತ್ತೆ. ಪೂರ್ತಿ ಏನಲ್ಲ ಅದು, ಪೂರ್ತಿ ಅಲ್ವೇ ಅಲ್ಲ ಅದು. ಪೂರ್ತಿ ನಾನು ಮಾಡಿ ಅನ್ನಕ್ ಆಗಂಗೆ ಇಲ್ಲ ಅದು. ಬಹಳ ಅದು ಯಾರೋ ಬಿಟ್ಟು ಹೋಗ್ಬಿಟ್ಟಿರ್ತಾರ. ಈಗ ನೀವು ನಮ್ಮನ್ನ ಸಂದರ್ಶನ ತಗೊಂಡ್ರು ಪೂರ್ತಿ ನಮಗ್ ಬರುದೇ ಇಲ್ಲ ಅದು. ಏನ್ರಿ, ಎಷ್ಟು ಬೇಕು ಅಷ್ಟೇ ನಾವು ಅದನ್ನ ತಗೋಬೇಕಾತ, ಅಷ್ಟೇ ಒಂದಿಷ್ಟು ಬಿಟ್ಟು ಹೋಗಿರ್ತೀವಿ. ನಾವು ಹೇಳುವಾಗ ಕೂಡ ಬರ್ತಿರ್ತೀವಿ. ನಾನು ಹಂಗೆ ಅನೇಕ ನಾಟಕಗಳನ್ನ ಮಾಡಿದ್ರು. ಹಾಗೆ ನಮಗೆ ಉಮಾಶ್ರೀ ಅವರು, ನೋಡಪ್ಪ ನೀನು ವೃತ್ತಿಯಾಗಿ ಬರೀ ವೃತ್ತಿ ಇದೆ ಅಂತೇಳಿ ನೀನ್ ತಲೆಯಾಗಿ ಇಟ್ಕೊಂಡು ಕುಂದ್ರ ಬಾರ, ಬೇರೆ ಹವ್ಯಾಸಿಯವರಿಗೆ ಮತ್ತ ಆಧುನಿಕ ರಂಗಭೂಮಿಯವರಿಗೆ ಒಂದಿಷ್ಟು ಕೆಲಸ ಮಾಡ್ಬೇಕು ಅಂತ ಅವಾಗ ಹೇಳ್ತಿದ್ರು ಅವರು. ಬಹಳ ಆತ್ಮೀಯತೆಯಿಂದ ನನಗೆ ಹೇಳ್ತಿದ್ರು.
ನಿಮ್ಮ ಅಧಿಕಾರ ಮುಗಿಯೋದಕ್ಕಿಂತ ಮುಗಿದ್ಬಿಡ್ತು, ಯಾವುದೋ ಒಂದು ಕೆಲಸ ಬಾಕಿ ಉಳಿತು, ಇನ್ನೊಂದು ಏನೋ ಮಾಡ್ಬೇಕಂತ ಒಂದು ಯೋಚನೆ ಇತ್ತು, ಅಷ್ಟರೊಳಗೆ ನಿಮ್ಮ ಅಧಿಕಾರ ಮುಗೀತು, ಯಾವ ಕೆಲಸ ಬಾಕಿ ಉಳಿತು?
ಅದು ಬಾಕಿ ಅಂದ್ರೆ ಇಲ್ಲ ನನಗೆ ಬಾಕಿ ಏನು ಉಳಿಸ್ಲಿಲ್ಲ. ಒಂದು ರಂಗದೀಪ್ತಿ ಅಂತೇಳಿ ಇಡೀ ನಾಟಕ ಅಕಾಡೆಮಿಯಲ್ಲಿ ಪ್ರತಿ ವರ್ಷ ಏನು ಈ ಪ್ರಶಸ್ತಿಗಳನ್ನ, ಗೌರವ ಪ್ರಶಸ್ತಿಗಳನ್ನ ತಗೊಂಡಿರ್ತಾರಲ್ಲ, ಅವರದ ಒಂದು ದಾಖಲೆ ಅದು ವಿ ವಿ ರಾಜಾರಾಮ್ ಅವರು ಮಾಡಿ ಇಟ್ಟಿದ್ರು ಅದನ್ನ. ಅದು ಅವ್ರಿಗೆ ಬುಕ್ಕದಲ್ಲಿ ತರ್ಲಿಕ್ಕೆ ಆಗಿದ್ದಿಲ್ಲ. ಅದನ್ನ ಕೈಗೆ ಎತ್ಕೊಂಡು ನಾನು ಎಷ್ಟು ಕಾತುರತೆ ಇತ್ತಂದ್ರೆ, ಈ ಬುಕ್ಕ ತೆಗೆದು ಬಿಟ್ರ 2001ರಲ್ಲಿ, 2002ರಲ್ಲಿ ಯಾರ್ಯಾರು ಅವಾರ್ಡ್ಗಳನ್ನ ತಗೊಂಡ್ರೆ ಎಲ್ಲ ಹೆಸರು ಸಿಕ್ಬಿಡುದು, ಅವರೆಲ್ಲ ಸ್ಟೋರಿ, ಅವ್ರ ಜೀವನ ಚರಿತ್ರೆ, ರಂಗದೀವಿಗೆ ಅಂತೇಳಿ ಅದೊಂದು ಬುಕ್ಕ. ಇನ್ನು 2 ದಿನದಲ್ಲಿ ನನಗದು ಮುಗಿತಿತ್ತು ನನ್ನ ಅವಧಿ. ಸೀದಾ ನಮ್ಮ ಇವ್ರದ್ದು ಯಾರ್ದು ಕ್ಷೇತ್ರ ಬನ್ನಟ್ಟಿಗೆ ಮೇಡಮ್ ಅವರು ಉಮಾಶ್ರೀ ಅವ್ರದ್ದು ಅಲ್ಲೇ ಒಂದು 3-5 ದಿವಸದ ಒಂದು ನಾಟಕೋತ್ಸವ ಮಾಡಿ ಆ ರಂಗದೀವಿಗೆಯನ್ನ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿದೆ. ಅಂದ್ರೆ ಅದು ನಾನೇ ಮುಗಿಸ್ಬೇಕಿದ್ದು ಅನ್ನುವಂತ ತರಾತುರಿಯಿಂದ ಮಾಡಿ ಅದನ್ನು ಕೂಡ ಮುಗಿಸಿ, ಮಹಿಳಾ ನಾಟಕೋತ್ಸವ ಮುಗಿಸಿ, ಅನೇಕ ನಾಟಕೋತ್ಸವಗಳನ್ನು, ಅದರ ಜೊತೆ ಮುಖ್ಯವಾಗಿ ಆ ಆಧುನಿಕ ರಂಗಭೂಮಿಯಿಂದ ಬಂದವರೇ ಹೆಚ್ಚು ಅಲ್ಲಿ ಅಧ್ಯಕ್ಷರಾದವರು. ವೃತ್ತಿ ರಂಗಭೂಮಿಯಲ್ಲಿ ಅಧ್ಯಕ್ಷರಾದವರು ಅಂದ್ರೆ ಮತ್ತು ಚಿಂದೋಡಿ ಲೀಲಮ್ಮ ಅವರು, ಮಾಲತಿ ಸುಧೀರ್ ಅವರು, ಮೂರನೇದವ ನಾನು. ಇವ್ರು ಬಿಟ್ಟು ಯಾರೂ ಆಗಿಲ್ಲ. ಹೆಚ್ಚು ನಾವು ವೃತ್ತಿ ರಂಗಭೂಮಿಗೆ ನಾವು ಜೀವ ತುಂಬ್ತಿದ್ದೆವು. ಅವಾಗ ಅವ್ರದ್ದೊಂದು ನನಗೆ ನೆನಪು ಬರ್ತಿತ್ತು, ಉಮಾಶ್ರೀ ಅವರು, ಏ ಬರೀ ಅದನ್ನೇ ಮಾಡಬೇಡ ಈ ವೃತ್ತಿ ಅದನ್ನು ಮಾಡಿ. ನಾನು ವೃತ್ತಿ ರಂಗಭೂಮಿ ಸಮಾವೇಶ ಅಲ್ಲದನೆ ಹವ್ಯಾಸಿ ರಂಗಭೂಮಿ ಸಮಾವೇಶ ಕೂಡ ಧಾರವಾಡಕ್ಕೆ ಮಾಡಿದೆ. ಇದು ಇತಿಹಾಸ, ಯಾರೂ ಮಾಡಿಲ್ಲ. ಇದನ್ನು ಹೇಳ್ಕೊಳ್ಳಕ್ಕೆ ನನಗೇನು ತೊಂದರೆ ಇಲ್ಲ.
ಯಾವುದೋ ಒಂದು ಕೆಲಸ ಇದನ್ನೊಂದು ಮಾಡ್ಲಿಲ್ಲಲ್ಲ, ಇದನ್ನೊಂದು ಮಾಡಿದ್ರೆ ಒಳ್ಳೇದಿತ್ತು, ಒಂದು ಅಧ್ಯಕ್ಷರಾಗಿ ಈ ಒಂದು ಕೆಲಸ ನಾನು ಮಾಡಬೇಕಿತ್ತು, ಮಾಡ್ಲಿಲ್ವಲ್ಲ ಅನ್ನುವಂಥ ಯಾವ ಕೆಲಸದ ಕೊರಗಿದೆ ನಿಮಗೆ?
ಒಂದು ಏನು ಉಳಿತು ಅಂದ್ರೆ, ನಾನು ಪ್ರಶಸ್ತಿಗಳನ್ನ ಅದು ಅವೆಲ್ಲ ನಾನು ಉಮಾಶ್ರೀ ಮೇಡಮ್ ಅವರಿಗೆ ನಮಗೆ ಒಂದು 15 ಪ್ರಶಸ್ತಿ, ಅವರು ಸಚಿವರಿದ್ರು, ಮತ್ತೆ ನಮ್ಮ ಅವರ ಒಂದು ಆತ್ಮೀಯತೆ ಚೆನ್ನಾಗಿತ್ತು, ಅವರಿಗೆ ಕಾಡ್ತಿದ್ದೆ ಬೇಡ್ತಿದ್ದೆ, ಪ್ರಶಸ್ತಿಗಳನ್ನ ಹೆಚ್ಚು ಮಾಡಿದ್ರು. ನನ್ನ ಅವಧಿಯಲ್ಲಿ ಮಾಡ್ರಿ, ನಮ್ಮ ಸಂಖ್ಯೆ ದೊಡ್ಡದ, 15 ಮಂದಿಗೆ ಆಗೋದಿಲ್ಲ ಅಂದಾಗ ಒಂದು 10 ಪ್ರಶಸ್ತಿಗಳನ್ನು ಮಾಡಿದ್ರು. ಅದ್ರ ಜೊತೆ ಒಂದು ದತ್ತಿ ಪ್ರಶಸ್ತಿಗಳು ನಾ ಇದ್ದಾಗ ಒಂದು 3 ಬೇರೆಯವ್ರ ಕಡೆ ದುಡ್ಡು ಇಡ್ತಾರ, ಚಿಂದೋಡಿ ಲೀಲಮ್ಮವ್ರ ಹೆಸರಲ್ಲಿ ಒಂದು, ಆಮೇಲೆ ನಮ್ಮ ಮೈಸೂರವರು
ಮೈಸೂರು ಮಾಲತಿ
ಇಲ್ಲ ಅದು ಇತ್ತಿತ್ತಲಾಗಿ ಜೆನ್ನಿ ಅಂತೇಳಿ ರಂಗಾಯಣದ ನಿರ್ದೇಶಕಿದ್ರು, ಅವರು ಒಂದು ಇಬ್ಬರ ಹೆಸರಲ್ಲಿ ಮಾಡಿಸಿದ್ರು. ಅವಾಗೆಲ್ಲ ಹೀಗೆಲ್ಲ ದತ್ತಿ ಮಾಡಿ ಎಲ್ಲ ಮುಗಿಸ್ತೇವೆ. ಮುಗಿಸಿ ಮತ್ತೆ ಪ್ರಶಸ್ತಿ ಗೌರವಧನ ಎಷ್ಟಿತ್ತು ಅಂದ್ರೆ 5,000 ಇತ್ತು. ನಾನು ಅವ್ರಿಗೆಲ್ಲ ಹೇಳಿ ನೋಡ್ರಿ ಹಿಂಗ ನಮ್ ದುಡ್ಡನ್ಯಾಗ ಕೊಡ್ತೀವಲ್ರಿ ಅಂತ ಏನೋ ಅವ್ರಿಗೆ ಕಾಡಿಬೇಡಿ, 25,000, ಮತ್ತ ಜೀವಮಾನ ಸಾಧನೆಗೆ 50,000 ಅಂತ ಅನೇಕ ಪುಸ್ತಕಗಳು, ಅನೇಕ ಆಲೋಚನೆಗಳನ್ನ ನಮ್ಮ ತಲೆಗಿದ್ದು ಅವನ್ನೆಲ್ಲ ಒಂದ್ ಸ್ವಲ್ಪ ಕೇಳ್ಕೊಂಡು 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 ಅಲ್ಲೇ ಸಿಬ್ಬಂದಿಗೆ ನಮ್ಮ ರೇವಣ್ಣ ಅಂತ ಒಬ್ರು ಇದ್ರು, ಭೋಜ ಅಂತಿದ್ರು, ಇವ್ರನ್ನೆಲ್ಲ ಕೇಳ್ತಿದ್ದೆ ನಾನು, ಇದು ಹೆಂಗ್ ಮಾಡ್ಬೇಕು, ಅದು ಹೆಂಗ್ ಮಾಡಿ ಕೇಳಿ ತಪ್ಪೇನಿಲ್ಲ, ಕೇಳಬಾರ್ದು ಅಂತಿಲ್ಲ, ಕೇಳಿದ್ರೆ ನಂದೇನ್ ಮರ್ಯಾದೆ ಹೋಗ್ತದ ಅಂತ ಅನ್ನುವಂಥದ್ದಿಲ್ಲ. ಮತ್ತೆ ಅವರು ಒಂದು ಯೋಜನೆ ಹಾಕಿಕೊಟ್ರು ಮೇಡಮ್ ಅವರು, ಒಂದು ಮಹಿಳಾ ಮತ್ತು ದೌರ್ಜನ್ಯ ಕುರಿತು ನಾಟಕೋತ್ಸವ ಅಂತ ಹೇಳಿ 2 ಯೋಜನೆಗಳು ನಮ್ಮ ತಲೆಗೆ ಬಂದಾಗ ಅವ್ರು ಅದಕ್ಕೆಲ್ಲ ನಾನೇ ನಮ್ಮ ಇದರಲ್ಲಿತ್ತದು ಪ್ರಧಾನ ನಮ್ಮ ಸಂಚಾಲಕರು ನಾನೇ ಇದ್ದೆ, ನಮ್ಮ ಇವರು ಚಂದ್ರಶೇಖರ್ ಕಂಬಾರ್ ಅವರು ಆ ಸಮಿತಿಗೆ ಅವರ ಅಧ್ಯಕ್ಷರು. ಅದರೊಂದು ರೂಪರೇಷ ದೌರ್ಜನ್ಯ ಕುರಿತು ನಾಟಕ ಇಡೀ ನಮ್ಮ ಕರ್ನಾಟಕದಾದ್ಯಂತ ಹೊಸ ನಾಟಕಗಳನ್ನು ಬರೆಸಿ ಮಾಡುವಂತ ಅನೇಕ ಪ್ರಯೋಗಗಳು ಆಗ್ಬೋದು.
ಇವತ್ತು ಶೇಖ್ ಮಾಸ್ಟರ್ 2 ಕಂಪನಿ ಮಾಲೀಕರಾಗಿದ್ದವರು, ದೊಡ್ಡ ಮನೆ ಮಾಲೀಕರಾಗಿದ್ದವರು ಆಗಿದ್ದು ಎಲ್ಲ ಪ್ರೇಕ್ಷಕರಿಂದ, ಹಾಗೆ ಒಂದು ಅಧ್ಯಕ್ಷರಾಗಿದ್ದು ಪ್ರೇಕ್ಷಕರಿಂದ, ಇಲ್ಲಿವರೆಗೂ ಬದುಕಿ ಬಂದದ್ದು ಪ್ರೇಕ್ಷಕರಿಂದ.
ಖಂಡಿತ ಖಂಡಿತ ಸರ್,
ಒಂದೊಂದು ಅನ್ನದಾಗಳು ಕೂಡ ಪ್ರೇಕ್ಷಕರು ಕೊಟ್ಟಿರ್ತಕ್ಕಂಥದ್ದು.
ಖಂಡಿತ ಖಂಡಿತ, ಎರಡನೇ ಮಾತೇ ಇಲ್ಲ.
ಈ ಒಂದು ವೇದಿಕೆ ಮುಖಾಂತರ ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತೀರೋ ಹೇಳ್ರಿ.
ಅಲ್ಲ, ಈಗ ಮೊದಲಿನಿಂದ
ಅಷ್ಟು ಸಾಕಿದವ್ರೆ ಅವರು.
ಮೊದಲಿಂದ ಉಬ್ಬಿ ವೀರಣ್ಣವ್ರನ್ನ ಸುಬ್ಬಯ್ಯನಾಡು ಹಿಡ್ಕೊಂಡು ಇತ್ತೀಚಿನ ದಿನಗಳಲ್ಲಿ ಏಣಗಿ ಬಾಳಪ್ಪದವ್ರನ್ನ ಹಿಡ್ಕೊಂಡು ಎಲ್ಲಾ ಮಾಲೀಕರು ಪ್ರೇಕ್ಷಕ ಪ್ರಭುಗಳು ಅಂತಿದ್ರು. ಮತ್ತೆ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳು ಅಂತಿದ್ರು.
ಅಭಿಮಾನಿಗಳ ದೇವರು.
ಪ್ರೇಕ್ಷಕ ನೋಡ್ರಿ, ಸರ್ಕಾರ ಸ್ವಲ್ಪ ಕೊಟ್ಟಿತೇನು ಆದೀತೇನು, ಆದ್ರೆ ಪ್ರೇಕ್ಷಕರಿಂದ ಕೊಡುವಂತ ದೊಡ್ಡ ಕೈ ಅವು.
ಕೈ ಇದು ಬಹಳ
ಅವು ಸಾವಿರಾರು ಕೈಗಳು ನಮ್ಗೆ ಅನ್ನ ಹಾಕಿ ಬದುಕಿಸ್ತಾವ,
ಲಕ್ಷಾಂತರ ಕೈ.
ಪ್ರೇಕ್ಷಕರು ಬದುಕಿಸಿದರೆ ಮಾತ್ರ ಕಲೆಯ ಕಲಾವಿದ ಉಳಿತಾನೆ ವಿನಃ ಯಾರ ಇನ್ನೊಬ್ಬರ ಪ್ರೋತ್ಸಾಹದಿಂದೆಲ್ಲ ಬದುಕ್ತೀನಿ ಅನ್ನೋ ಮಾತು ಸುಳ್ಳು.
ಉಳಿತಾನೆ. ಈಗ
ಎಸ್, ಈ ಒಂದು ಅಭಿಪ್ರಾಯಗಳೊಂದಿಗೆ ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೊಂದು ಸಾರಿ ಮತ್ತೊಬ್ಬ ಕಲಾವಿದರ ಜೊತೆಗೆ ವೇದಿಕೆಗೆ ಬರ್ತೀನಿ. ಇನ್ನೊಂದು ಏನಾದ್ರು ಹೇಳೋದಿದ್ರೆ ಹೇಳಿ.
ಇಲ್ಲ, ಇನ್ನೊಂದು ಏನಂದ್ರೆ ಒಟ್ಟಾರೆ ರಂಗಭೂಮಿ ಎಷ್ಟು ಕಷ್ಟ ಕೊಟ್ಟಿತ್ತು ಅಷ್ಟ ನನ್ನ ಮೇಲೆತ್ತರಕ್ಕೆ ಒಯ್ದಿದೆ. ಮತ್ತು ಈಗೆಲ್ಲ ನನಗೆ ನಮ್ಮ ಬದುಕು ಈಗ ನಮಗೆಲ್ಲ ವಯಸ್ಸು 70-71 ವಯಸ್ಸಾಯ್ತು. ನಮ್ಮ ಕಂಪನಿಯನ್ನ ಒಂದು ನನ್ನ ಕಂಪನಿಯಲ್ಲಿ ಕೆಲಸ ಮಾಡುವಂತ ಒಬ್ಬ ಹಾರ್ಮೋನಿಯಂ ಮಾಸ್ಟರ್ ಮಗ ಪಂಚಾಕ್ಷರಿ ಹೂಗಾರ ಅಂತೇಳಿ ಇಟ್ಟಿಗೆ ಅವನಿಗೆ ಜವಾಬ್ದಾರಿ ಕೊಟ್ಟಿವಿ. ಯಾರು? ನಾನು ಮತ್ತು ಹೆಗಡೆಯವರು. ನಮಗೆ ನಡ್ಸಕ್ಕಾಗಲ್ಲ, ಯಾವಾಗ ಅವಾಗ ಇವಾಗ ಹೋಗಿ ಭೇಟಿ ಆಗೋದು, ಅವನ ಸಾಧಕ ಬಾಧಕಗಳನ್ನು ಕೇಳಿ ಇಡೀ ನಮ್ಮ ಒಂದು 20 ಲಕ್ಷದ ಬಂಡವಾಳ ಕೊಟ್ಟು ನಮ್ಮ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ಲ ಇದು ನಡೀಲಿ, ಅವನು ನಡೆಸ್ತಾನೆ, ನಡೆಸ್ಕೊಂತ ಹೋಗ್ತಾರೆ. ಅದಕ್ಕೆ ಏನಾದ್ರು ಸಪೋರ್ಟ್ ಮಾಡ್ಬೇಕನ್ನುವಂಥ ದೃಷ್ಟಿಯಲ್ಲಿ ನಮಗೂ ಆ ತಲೆಯಾಗೈತಿ. ಈಗಿನ ಕಾಲದಲ್ಲಿ ಕಂಪನಿ ನಡೆಸೋದು ಬಹಳ ಕಷ್ಟ. ಸರ್ಕಾರ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಕೊಟ್ಟರು ಸುಮ್ಮನೆ ಉಪ್ಪಿನಕಾಯಿ ಅಷ್ಟೇ ಅಷ್ಟೇ ವಿನ ಅನಿವಾರ್ಯತೆ ಅದ.
ಎಷ್ಟೊತ್ತಿದ್ರು ಪ್ರೇಕ್ಷಕನೇ ಕೊಡ್ಬೇಕು.
ಏನಿದ್ರು ಪ್ರೇಕ್ಷಕರಿಂದ ಬಂದ್ರೆ ಮಾತ್ರ. ಆದ್ರೂ ಕೂಡ ಇವತ್ತು ಏನಾಗಿದೆ, ವೃತ್ತಿ ರಂಗ ಭೂಮಿ ಚಿಂತನೆಗಳು ಬಹಳ ಆಗ್ಬೇಕಾಗ್ಯದ. ಅದು ಆಗೋದು ಕಷ್ಟ ಅಂತೀನಿ. ಅದು ನನಗೆ ಯಾಕೋ ಇದು ನಿಲುಕದ ಕಣ್ಣು, ನಿಲುಕದ ಹಣ್ಣು ಅನ್ನುವ ರೀತಿಯಲ್ಲಿ ಅದು ಹಂಗಾಗಿ ಉಳಿದು ಬಿಟ್ಟದ. ಅದಕ್ಕೆ ಕಾರಣವೂ ಕೂಡ ನಾವು ವೃತ್ತಿ ರಂಗಭೂಮಿಯನ್ನ ನಾವು ಕೆಡಿಸಿವಿ, ಸಮಾಜನೂ ಕೆಡಿಸ್ಯದ ನಮಗ. ನಾವು ಕೆಡಿಸಿದೀವಿ, ಸಮಾಜನೂ ಕೆಡಿಸ್ಯದ ನಮಗೆ, ಕೆಡಿಸಿಲ್ಲ ಅಂತಲ್ಲ. ಅವ್ರ ಏನ್ ಕೇಳ್ತಾರ ಅದನ್ನ ಕೊಡ್ತೀವಿ, ನಾವು ಕೊಟ್ಟದ್ದನ್ನ ಅವರು ಸ್ವೀಕಾರ ಮಾಡಿ ಈ ಮಟ್ಟಕ್ಕೆ ಬಂದದ. ಈ ಸದ್ದು ಯಾಕೆ ಕಂಪನಿಗಳು ನಡೆಯುವುದಿಲ್ಲ ಅನ್ನುವಂಥದ್ದು ಒಂದು ಮಾತು ಬಹಳ ವಿಷಾದ ಮಾತಂದ್ರೆ ಕಲಾವಿದರಿಲ್ಲ, ಕಲಾವಿದರು ಹೊಸ ನೀರು ಬರೋಲ್ದು, ಹೊಸ ಕಲಾವಿದರು ಬರೋಲ್ರು, ಮತ್ತೆ ಹೊಸ ನಾಟಕಕಾರ ಇಲ್ಲ, ಹೊಸ ನಿರ್ದೇಶಕರಿಲ್ಲ. ಹೀಗಾಗಿ ವೃತ್ತಿ ರಂಗಭೂಮಿ ಕುಂಠಿತದ. ವೃತ್ತಿ ರಂಗಭೂಮಿಯವರು ನಮ್ಮನ್ನೇ ನಾವು ಹಾಳು ಮಾಡ್ಕೊಂಡಿವಿ ಅನ್ನಕ್ಕೆ ಏನು ತಪ್ಪಿಲ್ಲ. ಮತ್ತೆ ಅದು ಏನಾದ್ರೂ ರಂಗಭೂಮಿ ಪಾವಿತ್ರ್ಯ ಉಳ್ದದ ಅಂತಂದ್ರೆ ಪೌರಾಣಿಕ ರಂಗಭೂಮಿ ಮಾತ್ರ ಪಾವಿತ್ರತೆ, ಅದನ್ನು ಬಿಟ್ರೆ ಆಧುನಿಕ ರಂಗಭೂಮಿ ಇಷ್ಟು ಉಳ್ದಾವ. ನಾವು ವೃತ್ತಿ ರಂಗಭೂಮಿ ಅಂತ ನಮ್ಮದೇ ನಾವು ಹೈಲೈಟ್ ಮಾಡ್ಕೊ, ಯಾಕಂದ್ರೆ ನಾವು ಬದುಕಂತ ಕಟ್ಕೊಂಡು ಏನ್ ಕೆನಾರ ಮಾಡಕತ್ತೀವಿ, ಅದು ಏನ್ ಕೆನಾರ ಸಮಾಜನೂ ಕೇಳ್ತದ. ಸಮಾಜ ಕೂಡ ಒಳ್ಳೇದನ್ನ ಸ್ವೀಕಾರ ಮಾಡಕ್ ತಯಾರಿಲ್ಲ ಇವತ್ತ. ಏನ್ರಿ ಕೆಟ್ಟದ್ದೇ ಬಯಸ್ತದ. ಅನೇಕ ಗ್ರಾಮೀಣ ರಂಗಭೂಮಿಯವರು ನೋಡ್ಬೇಕದು ಎಷ್ಟು ಡಬಲ್ ಮೀನಿಂಗ್ ಅಸಹ್ಯವಾಗಿ ಅಸಹ್ಯವಾಗಿ ಮಾಡ್ತಾರ. ಅವ್ರಿಗೆ ಯಾರು ಹೇಳೋರಿಲ್ಲ. ಹೇಳಿದ್ರೆ ಅದಕ್ಕೊಂದು ಉತ್ತರನೇ ಬೇರೆ ಇರ್ತದೆ. ನಾವು ಹೇಳಿದ್ರು ಪ್ರಯೋಜನ ಇಲ್ಲ. ಬೋರ್ಗಲ್ಲಿನ ಮ್ಯಾಗ ನೀರು ಸುಯ್ದಂಗ ಆಗುತ್ತೆ ಅನ್ನುವಂಥ.
ಇದಿಷ್ಟು ನಮ್ಮ ಎಲ್ ಬಿ ಶೇಖ್ ಮಾಸ್ಟರ್ ಅವರ ಅನಿಸಿಕೆ, ಅಭಿಪ್ರಾಯ. ಅವ್ರು ಏನೇನು ಹೇಳಿದಾರ ಎಲ್ಲವೂ ಸತ್ಯ ಅಂತ ನಾನು ನಂಬಿದ್ದೀನಿ. ಮುಂದೆ ಬಾಕಿ ಇರೋದನ್ನು ನಂಬೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ.
ನಮಸ್ಕಾರ.